ಯಾವನಾರು ಕೋಲ್ಡ್ ಸ್ಟೇಜ್ ಅಲ್ಲಿ ಕೋಲ್ಡ್ ಸ್ಟೇ ಇಲ್ಲ ಅನ್ಕೊಳ್ಳಿ, ಡಿಸಾ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ವಾರ್ಡ್ ಬಿಸಾಕಿ ನೀರ್ ಫ್ಲೋ ಆಗ್ತದೆ.
ಸರ್ ಹಂಗೆ ಮಾಡಿದ್ದು ಸರ್. ಇದು ಕೆ ಇತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಎಲ್ಲ.
ಸರ್ ಒಂದೇ ಒಂದು ಸೆಕೆಂಡ್
ಕೆಲಸ ಮಾಡ್ತಾರೆ ಬಿಡ್ರಿ ಅಲ್ಲಿ, ಜೆ ಸಿ ಬಿ ಕೆಲಸ ಮಾಡ್ತಾರೆ ಬಿಡ್ರಿ ಅಲ್ಲಿ.
Same sir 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 ಈ ಕಡೆ ಸೇಮ್ ಸರ್ ಸರ್ ಒಂದು ನಿಮಿಷ ಡೆಪ್ಟಿ ಸೇಮ್ ಸರ್ ಈ ಕಡೆ ಒಂದೇ ಒಂದು ಸೆಕೆಂಡ್ ಸರ್. ಸರ್
ಈಗ ಈಗಿರೋ ಆ ಕಡೆ ಈ ಕಡೆ ಐವತ್ತಡಿ ಏನು ಮಾಡೋಕ್ಕಾಗಲ್ಲ, ನಾವ್ ಹೆಂಗೋ ರೋಡ್ ಮಾಡ್ತೀವಿ, ಸ್ಟ್ರೈಟ್ ಆಗಿ ಹೊಡೀರಿ ಹೇಳ್ತೀನಿ.
ಎಸ್ ಸರ್,
ಬಂದ್ರೆ ಅವೆಲ್ಲ ನನ್ನ ಪ್ರಾಪರ್ಟಿ ಬೇಕಾದ್ರೆ ಕಾಂಪನ್ಸೇಷನ್ ಕೊಡೋಣ, ಟಿ ಡಿ ಆರ್ ಕೊಡೋಣ.
ಸರ್ ಏನಾಗಿದೆ, ಇದು ವಾಟರ್ ಡ್ರೈನ್ ಏನಾಗಿದೆ,
ಲಾಸ್ಟ್ ಅಲ್ಲಿ ಬಿಟ್ರೆ ಭಾರಿ ಕೆಲಸ
ಅದರಿಂದ ಬ್ಯಾಕ್ ವಾಟರ್ ಬಂದ್ರೆ ಅದು ಅವ್ರು ರಿಪೇರಿ ಮಾಡ್ಲಿಕ್ಕೆ
ಸರ್. ನಿನ್ನೆಯಿಂದ ನಿನ್ನೆ ನಾನು ಯಾರು ಇಬ್ರು ಸತ್ತೋಗಿದ್ದಾರೆ, ಅಲ್ಲಿ ಹೋಗಿದ್ದೆ ನಾನು, ಹೋಗಿ ಅವ್ರು ಕೊಟ್ಟು ಬಂದೆ. ಈ ತರ ಈ ಏನ್ ಈ ಮನೆಗಳಿದೆಯಲ್ಲ, ಈ ಅಕ್ಕಪಕ್ಕ ಮನೆಗಳಿಗೆ ಏನಾಗ್ತದೆ, ನೀರ್ ಜಾಸ್ತಿ ಆದ ತಕ್ಷಣ ನೀರ್ ನುಗ್ಬಿಡ್ತಾ ಇದೆ. ಈ ಕೆಲವರೆಲ್ಲ ಬೇಸ್ಮೆಂಟ್ ಮಾಡ್ಕೊಂಡಿದ್ದಾರೆ, ಬೇಸ್ಮೆಂಟ್ ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ನೀರು ಪಂಪ್ ಮಾಡಕ್ ಹೋಗಿ ಎಲೆಕ್ಟ್ರಿಕ್ ಆಗಿ ಶಾಕ್ ಆಯ್ತು. ಅದಕ್ಕೆ ನಾನು ನಮ್ಮ ಏರಿಯಾದಲ್ಲಿ ಯಾರಿಗೂ ಬೇಸ್ಮೆಂಟ್ ಕೊಡೋದು ಬೇಡ ಅಂತ, ಅವ್ರೇನಾದ್ರು ಹೈ ಬೇಕಾದ್ರೆ ಹೈ ಹೈ ಫ್ಲೋರ್ ಆಗಿ
ಬೇಸ್ಮೆಂಟ್ ಕೊಡ್ಬೇಕಾದ್ರೆ ಕೊಡೋದು ಬೇಡ ಅವ್ರಿಗೆ. ಬೇಕಾದ್ರೆ ಹೈಯರ್ ಎಕ್ಸ್ಟ್ರಾ ಕೊಡಿ, ಹೈಯರ್
ಬೇಸ್ಮೆಂಟ್ ಕೊಡೋದು ಬೇಡ ಅವ್ರು.
ಹಾ ಕೊಡೋದು ಬೇಡ, ಹೈಕೋರ್ಟ್ ಹಣ
ಎಕ್ಸ್ಟ್ರಾ ಬೇಕಾದ್ರೆ ಹೈ ಕೊಡಿ ಪಾರ್ಕಿಂಗ್
ಲೈಸೆನ್ಸ್ ಲೈಸೆನ್ಸ್
ಪಾರ್ಕಿಂಗ್ ನ ಮೇಲ್ಗಡೆ ಮಾಡ್ಕೊಳ್ಳಿ.
ಮೇಲ್ಗಡೆ ಮಾಡ್ಕೊಳ್ಳಿ.
ಕೊಡುವಾಗ ಬೇಸ್ಮೆಂಟ್
ಎಸ್ ಸರ್. ಅದೆಲ್ಲ ಇಡ್ತಾ ಇದ್ರು, ಎರಡು ಮೂರು ತೆಗೆದ್ಬಿಟ್ಟು ಇದನ್ನೆಲ್ಲ ತೆಗಿತಾ ಇರಿ, ಆ ಕಸ ಗಿಸ ಬರೋದನ್ನ ತೆಗಿತಾ ಇರಿ. ಅದು ಆಗ ಬ್ಯಾಂಗ್ಳೂರ್ ವಾಟರ್ ಸಪ್ಲೈ ಅದು I S inter ಇದು intermediate pump station C H ಮಾಡಿದ್ರೆ ಅದು ಕೆಲಸ ಮಾಡ್ತಾ ಇದ್ದಾರೆ. ಅದು ನೆಕ್ಸ್ಟ್ ಟೈಮ್ ಆಗ್ತದೆ.
ಮಳೆ ಬಂದಾಗೆಲ್ಲ ಇದೊಂದು ಸ್ಪಾಟ್ ಸರ್, ನೂರ ಇನ್ನೂರ.
ಅದು ವಿಂಚ್ ಇದೆಯಲ್ಲ, ಮಾಡದೆ ನೀರು
ಮುಂದಕ್ಕೆ ಹೋಗ್ಬೇಡಿ.
ಈಗ ರೈಲ್ವೆ ರೈಲ್ವೆ ಹೇಳ್ಬೇಕು, ಮಾಡಿ ಮಾಡಿದ್ಮೇಲೆ ಅದು ಆದ್ಮೇಲೆ ಟೈಮ್ ಬೌಂಡ್ ಮಾಡಿ ಅಂತ ಹೇಳಿದೀನಿ.
ಇಲ್ಲಮ್ಮ, ಎಸ್ ಟಿ ಪಿ ಇಲ್ಲ ಅಂದಲ್ಲ, ನಾವೀಗ ಇಂಟರ್ಮೀಡಿಯೇಟ್ ಪಂಪ್ ಲೈನ್ ಮಾಡ್ಬಿಟ್ಟು ಕೇಳಿ, ಒಂದು ನಿಮಿಷ ಕೇಳಿ, ಅದನ್ನ ಮಾಡ್ಬಿಟ್ಟು ಅಲ್ಲಿ ಎಸ್ ಟಿ ಪಿ ಕಳ್ಸ್ತಾ ಇದ್ದೀವಿ. ಎಲ್ಲ ಕಡೆ ಎಸ್ ಟಿ ಪಿ ಮಾಡ್ಲಿಕ್ಕೆ ಆದ್ರೆ ಮಾಡ್ತಾ ಇದ್ದೀವಿ. ಅಲ್ಲ, ಇಲ್ಲಿಂದ ಲೈನ್ ಮಾಡ್ತಾ ಇದ್ದೀವಿ, ಕೆಲಸ ಸ್ಟಾರ್ಟ್ ಆಗಿದೆಯಲ್ಲ, ಗೊತ್ತಿಲ್ಲ ನಿಮಗೆ? ಹಾ, ಮತ್ತೆ ಈಗ ನಿಮ್ ಪ್ರಾಬ್ಲಮ್
ತ್ವರಿತ ಮಾಡಿಸ್ಕೋಮ್ಮ.
ನಿಮ್ ಪ್ರಾಬ್ಲಮ್ ಏನು?
ನಿಮ್ಗೆ ನೀರ್ದು ಪ್ರಾಬ್ಲಮ್ ಬರಲ್ಲ.
ಇದೇ ಪ್ರಾಬ್ಲಮ್.
ಈಗ ಸದ್ಯಕ್ಕೆ
ಆಮೇಲೆ ಸಾಹೇಬ್ರೆ,
ಕಾಸ್ಟ್ ಮಾಡಿಕೊಂಡು
ಅವ್ರ ಜೊತೆ ಮಾತಾಡಿದ್ದೀನಿ.
ಅಲ್ಲಿ ಆಗೋ ತನಕ
ನಾವು ಎಂಟು ಇದನ್ನ ಇದು ಮಾಡಿ ಆ? ಅದು ಅದು ಆಗ ಇರ್ದೇ ಹೋದ್ರೆ ನೀರು ವಾಪಸ್ ಹೋಗ್ಬಿಡ್ತದೆ.
ಟ್ರೈನ್ ಕ್ಲೀನ್ ಮಾಡಿಸಿ, ಮೇಜರ್
ಡ್ರೈನ್ ಕ್ಲೀನ್ ಮಾಡ್ತಾ ಇರಿ.
ಮಾಡ್ತಾ ಇದ್ದಾರೆ ಸರ್.
ಆಗುತ್ತೆ ಆಗುತ್ತೆ. ಅದಕ್ಕೆ ಕೂಡ ಕೇಳಿದ್ದೀನಿ. ವೆಂಟ್ಗಳು ಕೂಡ ಆಯ್ತಾ? ನೀನು ಅದಾದ್ಮೇಲೆ ಈ ಸಮಸ್ಯೆ ಬಗೆಹರಿಯುತ್ತೆ. ಬಗೆಹರಿಯುತ್ತೆ. ಕಾನ್ಸ್ಟಿಟ್ಯೂನ್ಸಿನೆಯ ಅದೇ
ಏನೇನಲ್ಲ ಅವ್ರು
ಏನಾಗಿದೆ ಇಲ್ಲಿ?
Be practical.
ಹೌದು,
ಇನ್ನೊಬ್ಬ ಏನ್ ಹೇಳ್ತಾನೆ ಸರ್, ಅವ್ನು ಕಮರ್ಷಿಯಲ್ ಪ್ರಾಪರ್ಟಿ ಹೋಗ್ತಾ ಇದೆ.
ಬಸ್
ಅದ್ರ
ಏ ಏನಾರ ಹೋಗ್ಲಿ
ಬಸ್ ಹೋಯ್ತು ಸರ್.
ನೀವು ಒಂದು ಕಾನೂನು ಮಾಡಿದಿರಿ.
ನಾಲ್ಕೇ ಜನ ಸರ್ ಇರೋದು, ನಾಲ್ಕೇ ಜನರು.
ನೋಡ್ರಿ, ಯಾಕೆ ಬಿ ಪ್ರಾಕ್ಟಿಕಲ್ ಮಾಡಿ ಮುಗಿಸು.
ಅಲ್ಲಿ ಮುಂದೆ ಮುಂದೆ ಹೋಗ್ಬೇಕು, ಪರ್ಮನೆಂಟ್ ಸೊಲ್ಯೂಷನ್ ಏನಂದ್ರೆ ಹೋಗ್ಬಿಡೋಣ ಸರ್, ಪಕ್ಕದಲ್ಲಿ ಹಂಡ್ರೆಡ್ ಮೀಟರ್ ಅಲ್ಲಿ ಒನ್ ಫಿಫ್ಟಿ ಫೀಟ್ ರೋಡ್ ಬಂದಿದೆ. ಸೆವೆಂಟಿ ಪರ್ಸೆಂಟ್ ರೋಡ್ ವರ್ಕ್ ಮುಗಿದೋಗ್ಬಿಟ್ಟಿದೆ. ಮೂರು ಇಶ್ಯೂ ಇದಾವೆ ಸರ್ ಅದರಲ್ಲಿ. ಒಂದು ರೈಲ್ವೆ
ಪ್ಲಾನ್ ನೋಡ್ತಾ ಇದ್ರೆ ಇಲ್ಲಿ ಜನ ಇಲ್ಲಿ ಏನಂತ ಹೇಳೋದು ನಾವು?
ಆರ್ ಆರ್ ಒ ಬಿದು ಟೆಂಡರ್ ಕರೆದಿದ್ದೀರಲ್ಲ, ಅದು ಬೇಗ ಫೈಲ್ ಕ್ಲಿಯರ್ ಮಾಡಿ. ಒನ್ ಫಿಫ್ಟಿ ಫೀಟ್ ರೋಡಿಂದ ಅದೊಂದು ಇಶ್ಯೂ ಇದೆ ಸರ್. ಎರಡನೇದು
ಏನ್ ಫೈಲ್ ಯಾಕಪ್ಪ ಇಟ್ಕೊಂಡಿದ್ಯಾ?
ಸೆವೆಂಟಿ ಪರ್ಸೆಂಟ್ ಕೆಲಸ ಮುಗಿದೋಗ್ಬಿಟ್ಟಿದೆ ಸರ್. ಮೂರು ಇಶ್ಯೂ ಇದಾವೆ.
ಈಗ ಏನ್ ರೇಟ್ ಇದೆ ಈಗ?
ಒಂದು ಆರ್ ಒ ಬಿ, ಎರಡನೇದು ಫಾರೆಸ್ಟ್ನವ್ರಿಗೆ ಅಲ್ಟರ್ನೇಟಿವ್. ನಾನೇ ಫಾರೆಸ್ಟ್ ಮಿನಿಸ್ಟರ್ಗೆ ಬರೆದಿದ್ದೆ, ಅಲ್ಟರ್ನೇಟಿವ್ ಲ್ಯಾಂಡ್ ಕೊಡಬೇಕು ಆನೇಕಲ್ಲಲ್ಲಿ.
ಮೊದಲು ಆರು ಸಾವಿರ ಇತ್ತಲ್ಲ, ಇವಾಗ ಆರು ಸಾವಿರ.
ಇವ್ರು ಇಲ್ಲಿ ಬಿಡಕ್ಕೆ ರೆಡಿ ಇಲ್ಲ. ಆ file D C A C ಮಧ್ಯೆ ಓಡಾಡ್ತಾನೆ ಇದೆ. ತಹಸೀಲ್ದಾರು ಡಿ ಸಿ, ತಹಸೀಲ್ದಾರು D C, Anekal D C.
ಅಲ್ಲಪ್ಪ, ಇಬ್ರು ಒಟ್ಟಿಗೆ ಕರೆದು ಮಾತಾಡ್ಬೇಕಾಗಿತ್ತಲ್ವಾ?
ಅದಕ್ಕೆ ಪ್ರಪೋಸಲ್ ಕೊಟ್ಟಿದ್ದೀನಿ
ಯಾರ ಹತ್ರ ಇದೀನಯ್ಯ? ಫಾಲೋ ಅಪ್ ಮಾಡ.
ಪ್ರತಿ ಸಲ.
ಯಾವ್ದು ನಮ್ಮ ಸ್ವಂತ ಜಾಗದಲ್ಲಿ ಪೈಪ್ ಲೈನ್ ಸರ್ಕಾರದ ಇಕ್ಕೊಂಡು ಇದು ಒಳ್ಳೆ ಕತೆ ಆಯ್ತಲ್ಲ.
ಏಯ್, ಒಳ್ಳೆ ಕತೆ ನೀನು. ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಒಂದ್ ಪೈಪ್ ಹಾಕಕ್ ಜಾಗ ಬಿಟ್ಟಿಲ್ಲ.
ಅರ್ಬನ್ ಡೆವಲಪ್ಮೆಂಟ್ ಯಾವ ಸೆಂಟ್ರ್? ನಮ್ಮ ಮನೆ ಸೆಂಟ್ರಲ್ಲಿ ಇಂಥ ನ್ಯಾಯ.
ಏಯ್, ನಿಮ್ಮನೆ ಸೆಂಟ್ರಲ್ಲ, ನಿಮ್ಮ ಅಕ್ಕನ ಜಾಗ ಅಂತೆ.
ಆಯ್ತು, will come out. ಈಗ ಇಲ್ಲೇ ಇನ್ನೇನ್
ಅಲ್ಲಿಗೆ ಹೋಗ್ಬೇಕು.